ಈ ವಿದ್ಯೆನ ನೋಡ್ದಂಥವ್ರು ಕೆಲವರು ಬಾಯಿಂದ ಬಾಯಿಗೆ, ಇಲ್ಲಿ ನಮ್ಮ ಹತ್ರ ಯಾರು ಔಷಧಿ ತಗೊಂಡೋಯ್ತಾರೆ ಅವ್ರುಗಳು ಇಂಥ ಊರಲ್ಲಿ ಔಷಧಿ ಕೊಡ್ತಾರೆ, ಹಾರೋಹಳ್ಳಿದೊಡ್ಡಿ ಅನ್ನೋ ಊರಲ್ಲಿ ಕೊಡ್ತಾರೆ, ಲಕ್ಷ್ಮಮ್ಮ ಕೊಡ್ತಾರೆ, ನೀವು ಒಂದ್ಸರಿ ಹೋಗಿ ಅವ್ರ ಹತ್ರ ಔಷಧಿ ತಗೊಳ್ಳಿ ಅಂತ ಹೇಳ್ದಂಥ ಸಂದರ್ಭದಲ್ಲಿ ಕ ಈ ಸಮಸ್ಯೆಯಿಂದ ಯಾರು ಬಳಲ್ತಾ ಇದ್ದಾರೆ ಆ ಹೆಣ್ಮಕ್ಳುಗಳು ಬಂದು ಔಷಧಿ ತಗೊಂಡಿದ್ದಾರೆ. ಹಂಗಾಗಿ ಈಗ ರಾಜ್ಯದ ಮೂಲೆ ಮೂಲೆಯಿಂದನೂ ಬರ್ತಾ ಇದ್ದಾರೆ. ಮತ್ತು ನಮ್ಮ ಪಕ್ಕದ ರಾಜ್ಯ ಆಂಧ್ರ ಪ್ರದೇಶ, ತಮಿಳ್ನಾಡು, ತಿರುಚಿ ಎಲ್ಲ ರಾಜ್ಯದಿಂದನೂ ಔಷಧಿ ತಗೊಂಡಿದ್ದಾರೆ. ಇವತ್ತಿನ ಕಾಲದಲ್ಲಿ ಹೆಣ್ಮಕ್ಳುಗಳ್ಗೆ ಯಾಕೆ ಈ ಮುಟ್ಟಿನ ಸಮಸ್ಯೆ ತುಂಬ ಕಾಡ್ತಾ ಇದೆ ಅಂದರೆ ಅವರ ಲೈಫ್ ಸ್ಟೈಲು, ಅವರು ಸರಿಯಾಗಿ ಆಹಾರ ಕ್ರಮಗಳನ್ನ ಪಾಲಿಸ್ತಾ ಇಲ್ಲ. ಈ ಬೆಂಗಳೂರು ಅಂತ ದೊಡ್ಡ ಮಹಾನಗರದ ಹೆಣ್ಮಕ್ಳುಗಳು ಏನು ಮಾಡ್ತಾರೆ ಅಂದರೆ ಈ ಪಿಜ್ಜಾ, ಬರ್ಗರು, ಗೋಬಿ, ಪಾನಿಪುರಿ ಈ ಥರದ್ದೊಂದು ಬಾಯಿಗೆ ರುಚಿ ಕೊಡುವಂಥ ಆಹಾರಗಳು ತಿಂತಾವ್ರೆ. ಅದು ನಮ್ಮ ಹೆಣ್ಮಕ್ಳುಗಳ್ಗೆ ತುಂಬಾ ಡೇಂಜರು. ಆ ಥರ ಆಹಾರ ಪದಾರ್ಥಗಳನ್ನು ತಿನ್ನಬಾರ್ದು. ಹಿಂದಿನ ಕಾಲದಲ್ಲಿ ಹೆಣ್ಮಕ್ಳುಗಳ್ಗೆ ಹದಿಮೂರು ವರ್ಷ ಆಯಿತು ಅಂದರೆ ಋತುಮತಿ ಆಯ್ತಾಯಿದ್ರು. ಆದರೆ ಈ ಕಾಲದಲ್ಲಿ ಹಂಗಾಯ್ತಾ ಇಲ್ಲ. ಅದನ್ನ ಈಗ ನನಗೆ ಸುಮಾರು ನೂರಾರು ಫೋನ್ ಬರ್ತಾ ಇರ್ತವೆ, ನಮ್ಮ ಮಗ್ಳಿಗೆ ಹದಿನಾರು ವರ್ಷ ಆಗಿದೆ, ಹದಿನೇಳು ವರ್ಷ ಆಗಿದೆ, ಇನ್ನೂ ಮುಟ್ಟಾಗಿಲ್ಲ, ದೊಡ್ಡದಾಗಿಲ್ಲ ಅಂತ. ಅದೇನು ಅಂದರೆ ನಾವು ಮಾಡ್ತಾ ಇರುವಂಥ ಆಹಾರ ಪದ್ಧತಿಯಿಂದನೇ ಮತ್ತು ಈ ವಾಯು ಪ ಪೊಲ್ಯೂಷನ್ನಿಂದನೂ ಕೆಲವೊಂದು ಕಾರಣ ಅಂತ ಹೇಳ್ಬೋದು. ಅಂಥ ಏನೇ ಒಂದು ಕಾರಣ ಇದ್ರೂ ಈಗಾಗಲೇ ಕೆಲವು ಹೆಣ್ಮಕ್ಳುಗಳೆಲ್ಲ ಮುಟ್ಟಾಗದೇ ಇರುವಂಥ ಹೆಣ್ಮಕ್ಳುಗಳು ಬಂದು ಔಷಧಿ ತಗೊಂಡಿದ್ದಾರೆ, ಅಂಥ ಹೆಣ್ಮಕ್ಳು ಸಫಲತೆ ಕಂಡಿದ್ದಾರೆ. ಬಂಜೆತನ ಇರುವಂಥ ಹೆಣ್ಮಕ್ಳುಗಳು ಬಂದು ಅವರು ಔಷಧಿ ಕುಡಿದು, ಕೆಲವ್ರಿಗೆ ಒಂದೇ ಸಲ ಆಗಿರ್ಬೋದು, ಕೆಲವ್ರು ಎರಡು ಸರಿ ಕುಡ್ದಿರ್ಬೋದು, ಕೆಲವ್ರು ಮೂರು ಸರಿ ಕುಡ್ದಿರ್ಬೋದು. ನಂಬಿಕೆ ಇಟ್ಟು ಕುಡಿಬೇಕು. ನಂಬಿಕೆ ಮುಂದೆ ಬೇರೇನೂ ಅಲ್ಲ, ನಂಬಿಕೆನೇ ನಮ್ಮ ದೇವರು. ನಾವು ದೇವ್ರನ್ನ ಯಾವ ಥರ ನಂಬ್ತೀವೋ ಅದೇ ಥರ ಬಂದು ಇಲ್ಲಿ ನಂಬಿಕೆ ಇದು ಮಾಡಬೇಕು. ಈಗ ಒಂದು ಸರಿ ಕುಡ್ದು ಹೋಗ್ಬಿಟ್ಟು ಅಯ್ಯೋ ನಾನು ಹೋದೆ ಅಲ್ಲಿ ಕುಡ್ದೆ ಆಗಲಿಲ್ಲ ಅಂದರೆ ಆಗಲ್ಲ. ಅದ್ರ ಜೊತೆಗೆ ನಾವು ಕೆಲವೊಂದು ನಿಯಮಗಳನ್ನು ಪಾಲಿಸಿ ಅಂತ ಹೇಳ್ತೀವಿ. ಖಂಡಿತವಾಗಿಯೂ ಆ ನಿಯಮ ಪಾಲಿಸಿದ್ರೆ ಇಲ್ಲಿ ಬಂದಂಥ ಹೆಣ್ಮಕ್ಳುಗಳ್ಗೆ ಒಳ್ಳೆಯದಾಗುತ್ತೆ. ಸಮಸ್ಯೆ ಬರೀ ಹೆಣ್ಮಕ್ಳಲ್ಲೇ ಇರುತ್ತೆ ಅಂತ ಹೇಳಕ್ಕೆ ಬರಲ್ತು, ಈಗಿನ ಗಂಡ್ಮಕ್ಳುಗಳಲ್ಲೂ ಸಮಸ್ಯೆ ಇರುತ್ತೆ. ಅದನ್ನು ಟೆಸ್ಟ್ ಮಾಡಿಸಿದಾಗ ಹೆಣ್ಮಕ್ಳು ಸಮಸ್ಯೆನ ಇಲ್ಲ ಗಂಡ್ಮಕ್ಳು ಸಮಸ್ಯೆನೇ ಅಂತ ಗೊತ್ತಾಗುತ್ತೆ. ಆ ಗಂಡ್ಮಕ್ಳುಗಳು ಕೂಡ ಟ್ರೀಟ್ಮೆಂಟ್ ತಗೋಬೇಕು ಇದಕ್ಕೆ. ಈಗ ಬರೀ ಹೆಣ್ಮಕ್ಳು ಮೇಲೇ ಅವ್ರ ಸಮಸ್ಯೆ ಅಂತ ಹೇಳೋದಲ್ಲ, ಗಂಡ್ಮಕ್ಳು ಸಮಸ್ಯೆ ಇದ್ದಾಗ ಅವರು ಔಷಧಿ ತಗೊಂಡು ಮತ್ತು ಆ ಹೆಣ್ಮಕ್ಳಿಗೂ ನಮ್ಮಲ್ಲಿ ಔಷಧಿ ಕೊಡಿಸಿದಾಗ ಅವರಿಬ್ರದ್ದು ಗಂಡ್ಮಕ್ಳು ಮತ್ತು ಹೆಣ್ಮಕ್ಳದ್ದು ಏನೂ ಸಮಸ್ಯೆ ಇಲ್ಲ ಅಂತ ಬಂದಾಗ ಬಂದು ಔಷಧಿ ಕುಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಾಗುತ್ತೆ. ಹೆಣ್ಮಕ್ಳುಗಳ್ಗೆ ಏನೇ ಸಮಸ್ಯೆ ಇರಲಿ, ಒಳಗಡೆ P C O D, P C O S, ಗರ್ಭಕೋಶದಲ್ಲಿ ಗೆಡ್ಡೆ, ಯಾವುದೇ ಥರದ್ದು ಗರ್ಭಕೋಶಕ್ಕೆ ಸಂಬಂಧಪಟ್ಟಂಥ ರೋಗಗಳು ಏನೇ ಇದ್ರೂ ಅಂಥ ರೋಗ ಎಲ್ಲ ರೋಗನ ವಾಸಿ ಮಾಡುವಂಥ ಗುಣ ನಮ್ಮ ಔಷಧಿಗಿದೆ. ಈಗ ನಮ್ಮಲ್ಲಿ ಬಂದು ಕುಡಿದು ಸಕ್ಸಸ್ ಆಗಿರುವಂಥ ಮಹಿಳೆಯರು ಅವ್ರವ್ರ ಸಮಸ್ಯೆ ಹೇಳಿದಾಗ ಈ ಔಷಧಿ ಎಲ್ಲದಕ್ಕೂ ಪರಿಹಾರ ಕೊಡುತ್ತೆ ಅನ್ನೋ ಒಂದು ನಂಬಿಕೆಯಿಂದ ನಾವು ಔಷಧಿ ಕೊಡ್ತಾ ಇದ್ದೀವಿ, ಒಳ್ಳೆಯದಾಗಿದೆ. ಈಗ ಕೆಲವೊಂದು ಹೆಣ್ಮಕ್ಳುಗಳು ತಿಂಗಳ ತಿಂಗಳ ಸರಿಯಾಗಿ ಮುಟ್ಟಾಗೋದಿಲ್ಲ. ಅಂಥ ಹೆಣ್ಮಕ್ಳುಗಳು ಏನು ಮಾಡಬೇಕು ಅಂದರೆ, ಬೆಳಿಗ್ಗೆ ಎದ್ದು ಒಂದು ನಾಲ್ಕೈದು ಕಿಲೋಮೀಟ್ರು ವಾಕ್ ಮಾಡಬೇಕು ಅವರು, ಮತ್ತು ಮನೆ ಕೆಲಸ ಮಾಡಬೇಕು. ಅವರು ದೇಹ ಯಾವಾಗ್ಲೂ ಓಡಾಡ್ತಲ್ಲಿರಬೇಕು. ಈ ಪಾನಿಪುರಿ, ಗೋಬಿ ಮಂಚೂರಿ, ಚಾಟ್ಸ್ ಐಟಮ್ಸ್ ಏನಿದೆ ಆ ಥರದ ಐಟಮ್ ಏನೂ ತಿನ್ನಬಾರ್ದು ಅವರು. ಡ್ರೈ ಫ್ರೂಟ್ಸ್ ತಿನ್ನಬೇಕು. ಜೊತೆಗೆ ಅವರು ಮುಟ್ಟಾದ ಸಂದರ್ಭದಲ್ಲಿ, ಬ್ಲೀಡಿಂಗ್ ನಿಂತಂಥ ಸಂದರ್ಭದಲ್ಲಿ ಐದನೇ ದಿವಸದಿಂದ ಒಂದು ಮೂರು ಸ್ಪೂನ್ ಮೆಂತ್ಯ ನೆನೆ ಹಾಕ್ಕೊಂಡು ಬೆಳಿಗ್ಗೆ ಎದ್ದ ತಕ್ಷಣ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಒಂದು ಸ್ಪೂನು, ಮಧ್ಯಾಹ್ನ ಒಂದು ಸ್ಪೂನು, ರಾತ್ರಿ ಒಂದು ಸ್ಪೂನು, ಒಂದು ಇಪ್ಪತ್ತು ದಿನ ಮೆಂತ್ಯನ ಚೆನ್ನಾಗಿ ಅಗ್ದು ನುಂಗಿ ನೀರು ಕುಡಿಬೇಕು. ಆ ಹೆಣ್ಮಕ್ಳುಗಳ್ಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ. ಈ ಮೆಂತ್ಯ ತಿನ್ನೋದ್ರಿಂದ ಆ ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಅಲೋವೆರಾ, ಬೆಳಗ್ಗೆ ಎದ್ದ ತಕ್ಷಣ ಅಲೋವೆರಾ ಮೇಲ್ಗಡೆ ಸಿಪ್ಪೆ ತೆಗೆದು ಒಳಗಡೆ ಜೆಲ್ ಬರುತ್ತೆ, ಆ ಜೆಲ್ಲನ್ನು ಬಾಯೊಳಗೆ ಹಾಕ್ಕೊಂಡು ಮೇಲೊಂದು ಲೋಟ ನೀರು ಕುಡ್ದು ಈ ಥರ ಒಂದು ಇಪ್ಪತ್ತು ದಿವಸ ಮಾಡಿಕೊಂಡ್ರೆ ಮುಟ್ಟು ಸರಿಯಾಗದೇ ಇರುವಂಥ ಹೆಣ್ಮಕ್ಳುಗಳ್ಗೆ ಮುಟ್ಟು ಸರಿಯಾಗಿ ಆಗುತ್ತೆ. ಜೊತೆಗೆ ಅವರು ಯಾವುದೇ ಕಾರಣಕ್ಕೂ ಈ ಪಿಜ್ಜಾ, ಬರ್ಗರು ಈ ಥರ ಐಟಮ್ಸ್ಗಳೆಲ್ಲ ತಿನ್ನಬಾರ್ದು. ಮತ್ತು ಇನ್ನೂ ಕೆಲವು ಹೆಣ್ಮಕ್ಳುಗಳು ಒಳಗಡೆ ಗರ್ಭಕೋಶದಲ್ಲಿ ಗೆಡ್ಡೆ ಇರುತ್ತೆ ಅಂತ ಹೇಳ್ತೇವೆ. ಆ ಥರ ಹೆಣ್ಮಕ್ಳುಗಳು ಪ ನೀರಿನ ನೀರಿನ ಗುಳ್ಳೆ ಅಂತ ಹೇಳ್ತಾರೆ ಈಗ ಅದನ್ನು. ಆ ಥರದವರೆಲ್ಲ ಏನು ಮಾಡಬೇಕು ಅಂದರೆ, ಮುಟ್ಟಾಗದೇ ಇರುವಂಥ ಸಂದರ್ಭದಲ್ಲಿ ಕರಿ ಎಳ್ಳು ಬೆಲ್ಲ ಉಂಡೆ ಮಾಡಿಕೊಂಡು ಒಂದು ನೂರು ಗ್ರಾಮು ಎಳ್ಳು ನೂರು ಗ್ರಾಮ್ ಬೆಲ್ಲ ತಗೊಂಡು ಅದನ್ನು ಪುಡಿ ಮಾಡಿಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ತಿನ್ನಬೇಕು. ಅದ್ರ ಜೊತೆಗೆ ಪಪ್ಪಾಯಿ ಹಣ್ಣು ತಿನ್ನಬೇಕು, ಮತ್ತು ಕಬ್ಬಿನ ಹಾಲು ಕುಡಿಬೇಕು. ಇದು ಇಷ್ಟೆಲ್ಲ ಮಾಡಿ ಅವರು ಮುಟ್ಟಾಗಲಿಲ್ಲ ಅಂದ ಸಂದರ್ಭದಲ್ಲಿ ಬೇರೆ ಇನ್ನೊಂದು ಮನೆ ಮದ್ದು ಹೇಳ್ತೀವಿ. ಒಂದು ಲೋಟ ಬಿಸಿನೀರು ಒಲೆ ಮೇಲೆ ಚೆನ್ನಾಗಿ ಕುದೀತಾ ಇರಬೇಕು. ಆ ಕುದೀತಾ ಇರುವಂಥ ಬಿಸಿನೀರಿಗೆ ಒಂದು ಇಷ್ಟು ದಪ್ಪ ಈರುಳ್ಳಿ ತಗೊಂಡು ಅದನ್ನು ಸಣ್ಣ ಕಟ್ ಮಾಡಿ ಒಲೆ ಮೇಲೆ ಹಾಕಿ ಅದು ಚೆನ್ನಾಗೆ ಕುದಿಬೇಕು. ಒಂದು ಲೋಟ ಇದ್ದಂಥ ನೀರು ಕಾಲು ಲೋಟಕ್ಕೆ ಬರಬೇಕು, ಅಲ್ಲಿವರೆಗೂ ಕುದಿಸ್ಬೇಕು. ಅದನ್ನು ಕುದಿಸಿ ಅದನ್ನು ಸೋಸಿ ಆರಿದ ಮೇಲೆ ಅರ್ಧ ಹೋಳು ನಿಂಬೆಹಣ್ಣು, ಆ ನಿಂಬೆಹಣ್ಣನ್ನು ಬಿಟ್ಕೊಂಡು ಆ ಹೆಣ್ಮಗಳು ದಿನ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಒಂದು ಐದಾರು ದಿವಸ ಕುಡಿದ್ರೆ ಆ ಹೆಣ್ಮಗ್ಳಿಗೆ ಮುಟ್ಟಾಗುತ್ತೆ. ನಾವು ನಮ್ಮ ಊರಿನ ಸುತ್ತಮುತ್ತ ಮತ್ತು ಕಾಡಿಗೆ ಹೋಗಿ ಈ ಥರ ಔಷಧಿ ತಂದು ಒಂದು ಐದು ಗಿಡಮೂಲಿಕೆಗಳಿದು ಐದು ಗಿಡಮೂಲಿಕೆಗಳನ್ನು ನಾವು ತಂದು ಇಲ್ಲಿ ರೆಡಿ ಮಾಡಿಕೊಂಡು ಇದರಲ್ಲಿ ರುಬ್ಬಿ ಬಂದಂಥ ಹೆಣ್ಮಕ್ಳುಗಳ್ಗೆ ನಾವು ಔಷಧಿ ಕೊಡ್ತಾ ಇದ್ದೀವಿ. ಈಗ ಬೆಳಿಗ್ಗೆಯಿಂದ ಚಿತ್ರದುರ್ಗ, ಕೊಪ್ಪಳ, ಬಿಜಾಪುರ ಮತ್ತು ಹೊಸಕೋಟೆಯಿಂದ ಬಂದಿರುವಂಥ ಹೆಣ್ಮಕ್ಳುಗಳು ಬಂಜೆತನಕ್ಕೆ, ಮಕ್ಕಳಾಗದೇ ಇರುವಂಥ ಸಮಸ್ಯೆಗೆ ಹೆಣ್ಮಕ್ಳುಗಳು ಬಂದಿದ್ದಾರೆ. ಅಂಥ ಹೆಣ್ಮಕ್ಳುಗಳ್ಗೆ ಔಷಧಿ ತಂದು ನಾವು ಒಂದು ಕಷಾಯ ಮಾಡಿ ಆ ಹೆಣ್ಮಕ್ಳಿಗೆ ಕುಡಿಸಿ ಕಲ್ಸ್ ಕಳಿಸ್ತೀವಿ ಅವ್ರನ್ನ. ಬೆಳಗ್ಗೆ ಎದ್ದ ತಕ್ಷಣ ನಾವು ಕಾಡ್ಗೋಗಿ ಈ ಔಷಧಿಗಳೆಲ್ಲನ ಹುಡ್ಕಿ ತಡ್ಕಿ ತಂದು ಇಲ್ಲಿ ಒರಳು ಕಲ್ಲಿಂದ ರುಬ್ಬಿ ಬರುವಂಥ ಹೆಣ್ಮಕ್ಳುಗಳಿಗೆ ಕಷಾಯ ಮಾಡಿ ನಾವು ಆ ಹೆಣ್ಮಕ್ಳುಗಳಿಗೆ ಕುಡಿಸ್ತೀವಿ. ಇದು ಔಷಧಿ ಕುಡಿಯೋದು ಮುಖ್ಯ ಅಲ್ಲ, ನಾವು ಹೇಳುವಂಥ ನಿಯಮಗಳನ್ನು ಪಾಲಿಸ್ಬೇಕು. ಮತ್ತು ಇದಕ್ಕೆ ಪಥ್ಯ, ಆಹಾರದಲ್ಲಿ ಪಥ್ಯಕ್ರಮನೇ ಮುಖ್ಯ. ಇಲ್ಲಿ ಬಂದಂಥ ಕುಡ್ದು ಹೆಣ್ಮಕ್ಳುಗಳು ಇವತ್ತು ಕುಡ್ದೋಗಿರ್ತವೆ, ಅಲ್ಲೇ ನಾಳೆಗೇನೆ ಅದನ್ನು ತಿನ್ಬೋದಾ, ನಾನ್ ವೆಜ್ ತಿನ್ಬೋದಾ, ಇದನ್ನು ತಿನ್ಬೋದಾ ಅಂತ ಕೇಳ್ತಾರೆ. ಆ ಥರದ್ದು ತಿನ್ಕೊಂಡು ಅವ್ರು ಇದು ಮಾಡಿದ್ರೆ ಅಂಥವ್ರಿಗೆ ಏನೂ ಪ್ರಯೋಜನ ಆಗಲ್ಲ. ನಾವೇನು ಹೇಳ್ತಿರ್ತೀವಿ ಅದನ್ನು ಪಾಲಿಸಿದಂಥ ಹೆಣ್ಮಕ್ಳುಗಳ್ಗೆ ಹಂಡ್ರೆಡ್ ಪರ್ಸೆಂಟು ರಿಸಲ್ಟ್ ಬರುತ್ತೆ. ಯಾವೂರಪ್ಪ?
ಬಿಜಾಪುರ.
ಎಷ್ಟು ವರ್ಷ ಆಯಿತು ಮದುವೆಯಾಗಿ?
ಐದು ವರ್ಷ.
ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿದ್ದೀರಾ?
ಹಾಂ,
ಏನು ಸಮಸ್ಯೆ ಅಂತ ಹೇಳಿದ್ದಾರೆ?
ಸ್ವಲ್ಪ ಎಗ್ಸ್ ಕಮ್ಮಿ ಇದಾವಂತ ಅಂದರು.
ಎಗ್ಸ್ ಕಡಿಮೆ.
ಹ್ಞೂ,
ನಿಮ್ಮ ಮನೆಯವ್ರದ್ದು ಅವ್ರದ್ದೇನು ಸಮಸ್ಯೆ ಇಲ್ವಾ?
ಅವ್ರದ್ದೆಲ್ಲ ಕರೆಕ್ಟ್
ತಿಂಗಳ ತಿಂಗಳ ಮುಟ್ಟು ಎಷ್ಟು ದಿನಕ್ಕೆ ಹಾಕ್ತೀರಾ?
ಆಗುತ್ತೆ. ಇಪ್ಪತ್ತೆಂಟು.
ಇಪ್ಪತ್ತೆಂಟು ದಿವಸ. ಈಗ ಏನು ಡಾಕ್ಟ್ರು ಏನು ಎಗ್ಸ್ ಕಡಿಮೆ ಬಿಟ್ಟರೆ ಬೇರೆ ಏನು ಸಮಸ್ಯೆ ಇಲ್ಲ ಅಂತ ಹೇಳಿದ್ದಾರೆ. ಈಗ ಎಗ್ಗಿನ ಸಮಸ್ಯೆ ಇರೋರೆಲ್ಲ ಕೆಲವು ಹೆಣ್ಮಕ್ಳುಗಳು ಇಲ್ಲಿ ಬಂದು ಹೇಳಿದ್ದಾರೆ, ಈಗ ನಾವು ಕೊಡೋವಂಥ ಔಷಧಿ ನಿಮ್ಗೆ ಒಳಗಡೆ ಏನು ಸಮಸ್ಯೆ ಇದೆ ಅದನ್ನೆಲ್ಲ ಕ್ಲಿಯರ್ ಮಾಡಿ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮತ್ತು ನಾವು ಹೇಳಿದಂಥದ್ದನ್ನ ನೀವು ಖಂಡಿತವಾಗೂ ಪಾಲಿಸ್ಬೇಕು. ಅದನ್ನು ಪಾಲಿಸಿದ್ರೆ ಒಳ್ಳೆಯದಾಗುತ್ತೆ. ಓಕೆ, ನಿಮ್ಮ ದೇವ್ರು ನೆನೆಸ್ಕೊಂಡು ಕುಡಿಯಪ್ಪ. ನಿಮ್ಗೆ ಏನೇ ಕರ್ಮಾಂತರ ಇದ್ದರೂ ಕಳೀಲವ್ವ, ಭಗವಂತ ಒಳ್ಳೇದು ಮಾಡಲಿ. ಇವತ್ತು ಇನ್ನೂ ಒಂದು ಅರ್ಧ ಗಂಟೆ ಕಳೀಲಿ. ಅರ್ಧ ಗಂಟೆ ಕಳೆದ ಮೇಲೆ ಮಜ್ಜಿಗೆಯನ್ನು, ಮಜ್ಜಿಗೆಗೆ ಉಪ್ಪು ಹಾಕೋಬೋದು, ಟೀ ಕುಡಿಬೋದು, ನೀರು ಕುಡಿಬೋದು ಅಷ್ಟೇ. ಇವತ್ತು ಮಜ್ಜಿಗೆಯನ್ನು ತಿನ್ನೋಕ್ಕಾಗಲಿಲ್ಲ ಅನ್ನೋ ಪಕ್ಷದಲ್ಲಿ ಬರೀ ಇಡ್ಲಿ ತಿನ್ಬೋದು. ಅಷ್ಟು ಬಿಟ್ಟು ಇವತ್ತು ಬೇರೆ ಏನೂ ತಿನ್ನಬಾರ್ದು ಖಾರ ಅಂತ. ನಾಳೆಯಿಂದ ಇಡ್ಲಿ, ದೋಸೆ, ರೊಟ್ಟಿ ತಿನ್ಬೋದು, ಮುದ್ದೆ, ಅನ್ನ, ಮತ್ತು ಬೇಳೆ ಸಾರು, ಬೇಳೆ ಉಪ್ಸಾರು. ಮಜ್ಜಿಗೆಯನ್ನು ತಿಂದರೆ ಏನು ತೊಂದರೆ ಇಲ್ಲ, ಮಜ್ಜಿಗೆಯನ್ನು ತಿನ್ಬೋದು. ಈ ಹೊರ್ಗಡೆದು ಸ್ನ್ಯಾಕ್ಸು, ಜಂಕ್ ಫುಡ್ಡು, ಚಾಟ್ಸು ಈ ಥರದ್ದು ಏನೂ ತಿನ್ನಬಾರ್ದು. ಮತ್ತು ಈಟಿನ ಪದಾರ್ಥಗಳು ತಿನ್ನಬಾರ್ದು. ನುಗ್ಗೆಕಾಯಿ, ಬದನೆಕಾಯಿ, ಕುಂಬಳಕಾಯಿ, ನುಗ್ಗೆ ಸೊಪ್ಪು, ಕೀರೆ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಕಲ್ಲಂಗಡಿ ಹಣ್ಣು, ಪರಂಗಿ ಹಣ್ಣು, ಮಾವಿನ ಹಣ್ಣು, ಹುಳ್ಳಿಕಾಳು, ಚಪಾತಿ ಈ ಥರದ್ದು ಯಾವುದೇ ಒಂದು ಈಟಿನ ಪದಾರ್ಥಗಳು ತಿನ್ನಬಾರ್ದು. ಮಸಾಲೆ ಹಾಕಿರೋದು, ಎಣ್ಣೆ ಹಾಕಿರೋದು ಮತ್ತು ನಾನ್ ವೆಜ್ಜು ಈ ಥರದ್ದೆಲ್ಲ ಇಪ್ಪತ್ತು ದಿನದವರೆಗೆ ಯಾವುದೇ ಪದಾರ್ಥ ತಿನ್ನಬಾರ್ದು.
ಆದಷ್ಟು ತಂಪಾಗಿರುವಂಥ ಪದಾರ್ಥಗಳೇ ತಿನ್ನಬೇಕು. ತಿಂಗಳು ತುಂಬಿದ ಮೇಲೆ ರೆಸ್ಟ್ ಮಾಡಬೇಕು. ಜಾಸ್ತಿ ಓಡಾಡೋದು, ಭಾರ ಎತ್ತೋದು, ಮೆಟ್ಲು ಹತ್ತೋದು ಆ ಥರದ್ದೆಲ್ಲ ಮಾಡಬಾರ್ದು. ನೆಕ್ಸ್ಟ್ ಮಂತು ಮುಟ್ಟಾದರೆ ಮತ್ತೆ ಬಂದು ಔಷಧಿ ಕುಡಿಬೋದು. ಕೆಲವು ಹೆಣ್ಮಕ್ಳುಗಳ್ಗೆ ಒಂದೇ ಸರಿಗೆ ನಿಂತಿದೆ, ಕೆಲವ್ರು ಎರಡು, ಕೆಲವ್ರು ಮೂರು ಸರಿ ಕುಡಿತಾರೆ. ನೀವು ನಿಂತರೆ ಚೆಕ್ ಮಾಡಿಬಿಟ್ಟು ನಮಗೆ ಫೋನ್ ಮಾಡಬೇಕು. ನಿಂತಿಲ್ಲ ಅಂದರೆ ಮುಟ್ಟಾದರೆ ಮತ್ತೆ ಬಂದು ಬಿಡ್ದಂಗೆ ಮೂರು ಸರಿ ಕುಡಿಬೇಕು. ಈಗ ಡಾಕ್ಟ್ರು ಹೆಂಗೆ ಏನೋ ಜ್ವರ ಕೆಮ್ಮು ಅಂತ ಅಂದರೆ ಐದು ದಿವಸ ಆಂಟಿಬಯೋಟಿಕ್ ಕೊಡ್ತಾರಲ್ಲ, ಅದೇ ಥರ ಇದು ಮೂರು ತಿಂಗಳು ಬಿಡ್ದಂಗೆ ತಗೋಬೇಕು. ನೀವು ಮಧ್ಯ ಬಿಟ್ಟು ಮತ್ತೆ ಕುಡೀತು ಅಂದರೆ ಅದು ಸರಿ ಹೋಗಲ್ಲ. ಏನಿದ್ರು ಮೂರೂ ತಿಂಗಳು ಬಿಡ್ದಂಗೆ ಕುಡಿಬೇಕು. ಆಯಿತು, ಒಳ್ಳೆಯದಾಗಲಿ. ಏನು ನಮ್ಮದು ಪಾರಂಪರಿಕ ವೈದ್ಯ ಪದ್ಧತಿ Naati Vaidya ಅನ್ನೋದನ್ನು ನಡ್ಸ್ಕೊ ಬಂದಿದ್ದೀವಿ. ಇದುವರೆಗೂ ನಾವು ಹೆಣ್ಮಕ್ಳುಗಳ್ಗೆ P C O S, P C O D, ಇನ್ನು ಗರ್ಭಕೋಶಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಕಾಯಿಲೆಗಳಿಗೆ ನಮ್ಮಲ್ಲಿ ಔಷಧಿ ಕೊಡ್ತಾ ಇದ್ದೀವಿ. ಆ ಔಷಧಿ ಕುಡ್ದಂಥ ಹೆಣ್ಮಕ್ಳುಗಳ್ಗೆ ಏನು ಸಮಸ್ಯೆ ಇದ್ರೂ ಒಳ್ಳೆಯದಾಗಿದೆ. ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮನ್ನು ಗುರುತಿಸಿರುವಂಥ ayushtv ಇಲ್ಲಿವರೆಗೂ ಬಂದು ನಾವು ಮಾಡ್ತಾ ಇರುವಂಥ ಕಾರ್ಯನ ಗುರುತಿಸಿ ಬಂದಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು.